ನೀವು ನೋಡೋಕೆ ತುಂಬಾ ಚೆನ್ನಾಗಿದ್ದೀರಾ, ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದೀರಾ.
Oh,
I like your eyes.
thank you.
ಏನು ಮಹಿಮೆ ನಿಮ್ಮ ಕಣ್ಣಿಂದು?
Lens.
Lens, ಏ ಲೆನ್ಸಲ್ಲಿ ಸೂಪರಾಗಿ ಕಾಣಿಸ್ತಾ ಇದ್ದೀರಾ.
Yes. Thank you.
So lens ಇಲ್ಲದೆ ನಿಮ್ಮ ಕಣ್ಣು ಹೇಗಿರಬಹುದು ಅಂತ?
ಬ್ರೌನ್ ಐಸ್ ಇನ್ನೂ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಎಷ್ಟೊಂದು ಜನಕ್ಕೆ ಬ್ರೌನ್ ಐಸ್ ಅಂದರೆ ತುಂಬ ಇಷ್ಟ, ನನಗೂ ಅಷ್ಟೇ.
ಓಕೆ,
ಬಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣೋಣ ಅಂತ lens, to enhance my natural eyes.
ನ್ಯಾಚ್
<laughs>
Natural ಆಗಿದ್ರೆ ಚೆನ್ನಾಗಿ ಅಂತ ಕಾಂಪ್ಲಿಮೆಂಟ್ ಕೊಟ್ರಲ್ವಾ, ಆದ್ರೂ ಲೆನ್ಸ್ ಬೇಕಾ?
ಹೌದು, ಸ್ವಲ್ಪ ನಿಮ್ಮ ಮುಂದೆ ಇದ್ದೀನಲ್ವಾ, ಇನ್ನು ನಾನು ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವಾ ಅಂತ.
ಓಹ್ ಎಸ್. ಮತ್ತೆ ನಿಮ್ಮ ಕಾಸ್ಟ್ಯೂಮ್ ತುಂಬ ಚೆನ್ನಾಗಿದೆ. ಟೋಟಲ್ ಆಗಿ ನೀವೇ ತುಂಬ ಚೆನ್ನಾಗಿದ್ದೀರಾ.
Thank you. ಏ thank you so much.
ಏನು ಮಾಡ್ಕೊಂಡಿರೋದು?
<laughs>
ಹೌದು, ನನಗೆ ಗೊತ್ತು ಪ್ರಣತಿ ಯಾರು ಅಂತ ನನಗೆ ಗೊತ್ತು, ಒಂದು ಸ್ವಲ್ಪ ಜನಕ್ಕೆ ಗೊತ್ತು ಪ್ರಣತಿ ಯಾರು ಅಂತ.
ಹ್ಞೂ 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 ಹ್ಞೂ
ಯಾರು ಈ ಪ್ರಣತಿ ಅಂತ?
ಪ್ರಣತಿ, I think ನಾನು ಸೆವೆಂತ್ ಸ್ಟ್ಯಾಂಡರ್ಡಿಂದ ಶುರು ಮಾಡಬೇಕಾಗತ್ತೆ.
ಹಾಂ
ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನು ಒಬ್ಬಳು ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ ಚಿಂಟು ಟಿ ವಿನಲ್ಲಿ, ಉದ್ಯಾ ಚಿಂಟು ಟಿ ವಿ. ಸೊ ಅಲ್ಲಿಂದ ನನ್ನ ಜರ್ನಿ ಶುರು ಆಗಿದ್ದು. ಆ್ಯಂಡ್ then first P ಯುಗೆ ಬಂದೆ. ಫಸ್ಟ್ ಪಿ ಯು ತನಕನೂ ನಾನು ಚಿಂಟು ಟಿ ವಿನಲ್ಲಿ ಆ್ಯಂಕರಿಂಗೇ ಮಾಡ್ತಿದ್ದೆ. ಆ್ಯಕ್ಟಿಂಗ್ ಬಗ್ಗೆ ನಂಗೆ ಅಷ್ಟು ಇಂಟ್ರೆಸ್ಟು ಇರಲಿಲ್ಲ. ಆ್ಯಂಡ್ ನಾನು ಆರ್ಟಿಸ್ಟ್ ಆಗ್ಬೋದು ಅಂತ ನನಗೆ ಏನೋ ಡ್ರೀಮ್ ಇರುತ್ತಲ್ಲ ಕೆಲವರಿಗೆ, ಇಲ್ಲ ನಾನು ಒಬ್ಳು ಆರ್ಟಿಸ್ಟ್ ಆಗಬೇಕು ಅಂತ, ಆ ಥರ ಏನೂ ಇರಲಿಲ್ಲ. ಬಟ್ then ಒಂದಿನ ಶ್ರುತಿ ನಾಯ್ಡು ಮ್ಯಾಮ್, ಅಂದರೆ ಇವಾಗ being an audience, I used to watch lot of serials ಆಯಿತಾ.
ಹ್ಞೂ ಹ್ಞೂ
ಸೊ ಸೆಲೆಬ್ರಿಟೀಸ್ನ ಫ್ರೆಂಡ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇರುತ್ತಲ್ವ. ಸೊ ನಾನು ಹಾಗೇನೆ ಶ್ರುತಿ ನಾಯ್ಡು ಮ್ಯಾಮ್, ಅವಾಗ ಫೇಸ್ಬುಕ್ ಬಂದುಬಿಟ್ಟು ಫುಲ್ ಅಪ್ಡೇಟೆಡ್, ಅದೇ ಮೋಸ್ಟ್ ಹ್ಯಾಪನಿಂಗ್ ಬಂದ್ಬಿಟ್ಟು ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಫ್ರೆಂಡ್ ರಿಕ್ವೆಸ್ಟ್ ನಾನೇ ಕಳಿಸಿದ್ದೆ.
ಓಕೆ.
ಯಾ, ಸೊ ಆಕ್ಸೆಪ್ಟ್ ಮಾಡಿದ್ರು. ಹಾಗೆ ಇತ್ತು. Oh, I was very happy ನನ್ನ ಫ್ರೆಂಡ್ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿದ್ರು ಅಂತೆಲ್ಲ. Then later ಏನಾಯಿತು, ನಾನು ಪಿಕ್ಚರ್ಸ್ ರೆಗ್ಯುಲರಾಗಿ ಪೋಸ್ಟ್ ಮಾಡ್ತಿದ್ದೆ ಅಲ್ವಾ, ಫೋಟೋಸ್ ನೋಡಿಬಿಟ್ಟು she asked, ಅಂದರೆ ಟೆಕ್ಸ್ಟ್ ಮಾಡಿದ್ರು, ಫೋಟೋಜೆನಿಕ್ ಇದ್ದೀರಾ, ಈ ಥರ ನಮ್ಮ ಮ್ಯಾನೇಜರ್ ನಂಬರ್ ಇದು, ಹೊಸ ಸೀರಿಯಲ್ ಶುರು ಮಾಡ್ತಿದ್ದೀವಿ, ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ you can try ಅಂತ. I was on cloud ninety nine, trust me. ಎಷ್ಟು ಖುಷಿಯಾಗಿತ್ತು ಅಂದರೆ, ಆಬ್ವಿಯಸ್ಲಿ ಅಲ್ವಾ, ಅವ್ರ ಪ್ರತಿಯೊಂದು ಸೀರಿಯಲ್ನ ನೀವು ಫಾಲೋ ಮಾಡ್ತೀರಾ ಆ್ಯಂಡ್ ಅವ್ರ ಕಡೆಯಿಂದಲೇ ನಿಮ್ಗೊಂದು ಮೆಸೇಜ್ ಬರುತ್ತೆ ಅಂದರೆ ತುಂಬ ಖುಷಿಯಾದಂಥ ವಿಷಯ.
ಓಕೆ.
ಸೊ ಸರಿ ಆಯ್ತಪ್ಪ ಅಂತ ನಾನು ಮನೇಲಿ ಹೋಗ್ಬಿಟ್ಟು ಅಮ್ಮಂಗೆಲ್ಲ ಹೇಳಿದೆ, ಮಾ ಹಿಂಗೆ ಮೆಸೇಜ್ ಬಂತು, ಸೊ ನಾನು ಮೋಸ್ಟ್ಲಿ ಹೋಗ್ಬೋದು ಅನಿಸುತ್ತೆ ಅಂತೆಲ್ಲ.
ಹ್ಞೂ
ಬಟ್ ಇನ್ನು ಫಸ್ಟ್ ಪಿ ಯು ಅಲ್ವಾ, ಸೊ ಮನೇಲಿ ಇಲ್ಲ ಫಸ್ಟ್ ಪಿ ಯು ಇಲ್ಲ, ಟೆಂತ್ ಸ್ಟ್ಯಾಂಡರ್ಡು.
ಟೆಂತ್ ಸ್ಟ್ಯಾಂಡರ್ಡ್ಗೆ ಬಂದಿರೋದು.
ಯಾ ಹೌದು.
ಹ್ಞೂ
ಸೊ ಅವರು ಇಲ್ಲ ಬೇಡ ಅಂತ, ಇಲ್ಲ ನೀನು ಫಸ್ಟ್ ಸ್ಟಡೀಸ್ ಮುಗಿಸ್ಕೋಬೇಕು, ಸ್ಟಡೀಸ್ ಕಾನ್ಸಂಟ್ರೇಟ್ ಮಾಡಿ, ಇದೆಲ್ಲ ಬೇಡ ನನಗೆ ಅಂತ she told. ಇಲ್ಲ but still I want to go ಅಂತ ಆಡಿಷನ್ ಇತ್ತು, ಹೋಗಿ ಅಟೆಂಡ್ ಮಾಡಿ ಬಂದ್ಬಿಟ್ಟೆ. ಒಂದು ಸ್ಕ್ರಿಪ್ಟ್ ಎಲ್ಲ ಕೊಟ್ಟರು.
ಓಕೆ.
ಆ್ಯಂಡ್ ಅಲ್ಲೂ ಆ್ಯಕ್ಟ್ ಮಾಡಬೇಕಾದ್ರೆ ತುಂಬ ಜನ ಹೇಳೋರು ಆ್ಯಂಕರಿಂಗ್ ಥರ ಮಾಡ್ತಿದ್ದೀರಾ ಅಂತ ಇನಿಷಿಯಲ್ ಡೇಸು, because acting ಗೊತ್ತಿರಲಿಲ್ಲ.
ಹ್ಞೂ
ಕೊಟ್ಟು ಬಂದಮೇಲೂ I was like full ಬಿಂದಾಸಾಗಿ ಮನೆಗೆ ಬಂದೆ, ಅಮ್ಮ ಪಕ್ಕಾ ಸೆಲೆಕ್ಟ್ ಆಗಲ್ಲ. ನನ್ನ ನನಗೆ ಅವ್ರನ್ನ ಲೈವಲ್ಲಿ ನೋಡಿದ್ದು ಖುಷಿ ಆಯಿತಾ.
ಹ್ಮ್.
ಸೊ ಸೆಲೆಕ್ಟ್ ಆದ್ರೂ ಪರವಾಗಿಲ್ಲ, ಆಗಿಲ್ಲ ಅಂದ್ರೂ ಪರವಾಗಿಲ್ಲ, I met this person ಅಲ್ಲ ಇನ್ ಪರ್ಸನ್ ಅಂತ.
ಹ್ಮ್.
So I was very happy. ಅದಾದಮೇಲೆ ಒನ್ ಮಂತ್ ಟೂ ಮಂತ್ಸ್ ಆದಮೇಲೆ I got a ಕಾಲ್, ಹೀಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹ್ಮ್.
ಅವಾಗ ಇನ್ನೂ ಖುಷಿ ಜಾಸ್ತಿ ಆಗೋಯ್ತು. ಬಟ್ ಮನೇಲಿ ಇಂಟ್ರೆಸ್ಟ್ ಇರಲಿಲ್ಲ. ಆ್ಯಂಡ್ then ತಿರ್ಗಾ ಅವ್ರನ್ನ ಒಪ್ಪಿಸಿ ಹೋದೆ ಶೂಟಿಗೆ, ಅಟೆಂಡ್ ಮಾಡಿದೆ. ಸೊ ಫಸ್ಟ್ ಸೀರಿಯಲ್ ನಾನು ಆ್ಯಕ್ಚುಲಿ ಪುನರ್ವಿವಾಹ ಅಂತ ಟೂ ವೀಕ್ಸ್ದು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ.
ಹ್ಮ್.
ಅದಾದಮೇಲೆ ಬ್ರಹ್ಮಗಂಟುನಲ್ಲಿ ಪ್ರಣತಿ ಅಂತ ಕ್ಯಾರೆಕ್ಟರು ಸಿಸ್ಟರ್ ರೋಲ್ ಮಾಡಿದ್ದೆ.
ಹ್ಮ್.
ಅದಾದಮೇಲೆ ಡಾನ್ಸ್ ಕರ್ನಾಟಕ ಡಾನ್ಸ್ ಹಂಗೆ ಬಂತು. So dance Karnataka dance runner up. So ಅದಾದಮೇಲೆ ಮಾಸ್ಟರ್ಸ್ ಮಾಡ್ತಿದ್ದೆ. ಸದ್ಯಕ್ಕೆ ಯಾವುದೂ ಬೇಡ ಅನ್ನೋ ಟೈಮಲ್ಲಿ ಮೂವಿ ಆಫರ್ ಬಂತು. So movie offer Asha ma'am ಅಂತ ನಮ್ಮ director K M Raghu sir ಅವ್ರ ವೈಫ್.
ಹ್ಮ್.
ಸೊ ನಮ್ಮ ಪಿ ಎಸ್ ಕಾಲೇಜಲ್ಲೇ ಅವರು ಒಬ್ಬರು ಟೀಚರ್. ಸೊ ಅವ್ರ ಮೂಲಕ ಈ ಆಫರ್ ಬಂತು. ಸೊ ಹಿಂಗೆ.